ಬ್ಯಾಲೆನ್ಸ್ಡ್ ಫೀಡು ಬಹಳ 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 ಮುಖ್ಯ. ಅದು ಕೋಳಿ ಆಗಲಿ, ಹಸುಗಳಾಗಲಿ, ಅಥವಾ ಕುರಿಗಳಾಗಲಿ, ಅಥವಾ ಮೇಕೆಗಳಾಗಲಿ. ನಾವು ಆ, ನುರಿತ ನ್ಯೂಟ್ರಿಷನಿಸ್ಟ್ಗಳ ಸಲಹೆ ತಗೊಂಡು ಮಾಡ್ತಾ ಇದ್ದೀವಿ. ಇದರ ಫೀಡ್ಬ್ಯಾಕು ನಮಗೆ ತುಂಬ ಚೆನ್ನಾಗಿ ಬರ್ತಾ ಇದೆ. ರಿಸಲ್ಟ್ ನಾವು ನಮ್ಮ ಫಾರ್ಮ್ಗಳಲ್ಲೇ ನೋಡ್ತಾ ಇದ್ದೀವಿ. ರೈತರಿಂದ ಕೂಡ ಅತ್ಯುತ್ತಮವಾದ ಫೀಡ್ಬ್ಯಾಕ್ ಬರ್ತಾ ಇದೆ. ನಮ್ಮಲ್ಲಿರೋ ಒಂದು ಸ್ಪೆಷಾಲಿಟಿ ಏನು ಅಂತಂತಂದರೆ, ನಾವು ರಾ ಮೆಟೀರಿಯಲ್ ಪ್ರೊಕ್ಯೂರ್ಮೆಂಟ್ನಲ್ಲಿ ಅತ್ಯಂತ ಹೆಚ್ಚಿನ ಆದ್ಯತೆ ಕೊಡ್ತೀವಿ. ಅತ್- ಮತ್ತೆ ಇದಕ್ಕೆ ಬೇಕಾದಂಥ ಪೂರಕವಾದ ಎಲ್ಲ ಮ್ಯಾಕ್ರೋ ಮತ್ತು ಮೈಕ್ರೋ ಮಿನರಲ್ಸ್ ಸಿಗುತ್ತೆ. ಜೋಳದ ಮಹತ್ವ ಏನು ಅಂತಂತಂದರೆ, ಇದರಲ್ಲಿ ಕೂಡ ಒಂಬತ್ತುವರೆಯಿಂದ ಹತ್ತುವರೆ ಪರ್ಸೆಂಟ್ ಪ್ರೋಟೀನ್ ಇರ್ತದೆ. ಇದನ್ನು ಎನರ್ಜಿ ಸೋರ್ಸ್ ಆಗಿ, ಮೇಜರ್ ಎನರ್ಜಿ ಸೋರ್ಸ್ ಆಗಿ ಬಳಸ್ತೀವಿ. ಇದು ಆರ್ಕಿಡ್ ವೆಟ್ ಫಾರ್ಮ್, ಅದು ಮಿನ್ ಅಂಡ್ ಮೋರ್ ಅಂತ ಹೇಳ್ತೀವಿ.
ಇದನ್ನ ಪ್ರಿಮಿಕ್ಸ್ ತರ ಮಾಡಿದ್ವಿ, ಮಿನ್ ಅಂಡ್ ಮೋರ್ ಅಂತ. ಚೆನ್ನಾಗಿದೆ ಈ ಪ್ರಾಡಕ್ಟ್.
ನಮಸ್ಕಾರ, ನಾನು ಡಾಕ್ಟರ್ ಶ್ರೀನಿವಾಸ್ ಅಂತ, ಪಶುವೈದ್ಯ. ಇದಕ್ಕೆ ಕಚ್ಚಾ ಪದಾರ್ಥಗಳು ಮೂಲಭೂತವಾಗಿ ಜೋಳ, ಸುಮಾರು ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಜೋಳ ಇರ್ತದೆ. ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್, ಅಂದರೆ ನೂರು ಕೆ ಜಿನಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಸೋಯಾ ಇರ್ತದೆ. ಆ ಸೋಯನು ಕೂಡ ನಾವು ಅತ್ಯುತ್ಕೃಷ್ಟವಾದ ಸೋಯನೇ ತರಿಸ್ತೀವಿ ಎ ಡಿ ಎಂ ಕಂಪನಿಯಿಂದ. ಅದರಲ್ಲಿ ನಲವತ್ತಾರೂವರೆ ಪರ್ಸೆಂಟ್ ಪ್ರೋಟೀನ್ ಇರ್ತಕ್ಕಂಥ ಸೋಯನ್ನು ಮಾತ್ರ ತರಿಸ್ತೀವಿ. ಮತ್ತು ಡಿ ಆಯಿಲ್ಡ್ ರೈಸ್ ಬ್ರಾನ್ ಮತ್ತು ವೀಟ್ ಬ್ರಾನನ್ನು ಬಳಸ್ತೀವಿ. ರಂಜಕದ ಸೋರ್ಸ್ ಆಗಿ ನಾವು ಡೈಕ್ಯಾಲ್ಸಿಯಂ ಫಾಸ್ಫೇಟ್ನ ಬಳಸ್ತೀವಿ. ಮತ್ತು ಕ್ಯಾಲ್ಸಿಯಂಗೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಬಳಸ್ತೀವಿ. ಮತ್ತು ವಿಟಮಿನ್ಸ್, ಸಮೃದ್ಧವಾದ ವಿಟಮಿನ್ ಪ್ರೆಮಿಕ್ಸು ಮತ್ತು ಅಮೈನೋ ಆಮ್ಲಗಳು, ಅದು ಡಿ ಡಿ ಎಲ್ ಮೆಥಿಯೋನೈನು, ಲೈಸಿನ್ನು, ಥ್ರಿಯೋನೈನು, ಸಿಸ್ಟೈನ್ನ ಬಳಸ್ತಾ ಇರ್ತೀವಿ. ಮತ್ತು ಎಲ್ಲ ವಿಟಮಿನ್ ಪ್ರಿಮಿಕ್ಸ್ಗಳು ಸಂಪೂರ್ಣವಾಗಿ ಅದು ಫ್ಯಾಟ್ ಸಾಲ್ಯುಬಲ್ಲು ಮತ್ತು ವಾಟರ್ ಸಾಲ್ಯುಬಲ್ ವಿಟಮಿನ್ ಪ್ರಿಮಿಕ್ಸ್ಗಳನ್ನ ನಾವು ಇದರಲ್ಲಿ ಹೇರಳುವ ಮಿಕ್ಸ್ ಇರೋದ್ರಿಂದ ಇದು ಸಂಪೂರ್ಣವಾದ ಫೀಡ್, ಒಂದು ಕಂಪ್ಲೀಟ್ ಫೀಡ್ ಅಂತ ಹೇಳ್ತೀವಿ. ಬ್ಯಾಲೆನ್ಸ್ಡ್ ಫೀಡ್ ಅಂದರೆ ಒಂದು ಪಿಕ್ಕಲ್ಲಿ ಎಷ್ಟು ಕಾರ್ಬೋಹೈಡ್ರೇಟ್ ಇರಬೇಕು, ಎಷ್ಟು ಫ್ಯಾಟ್ ಇರಬೇಕು, ಎಷ್ಟು ಪ್ರೋಟೀನ್ ಇರಬೇಕು, ಎಷ್ಟು ಮಿನರಲ್ಸ್ ಇರಬೇಕು, ಎಷ್ಟು ವಿಟಮಿನ್ಸ್ ಇರಬೇಕು, ಎಷ್ಟು ಅಮೈನೋ ಆಮ್ಲಗಳಿರಬೇಕು, ಅದರ ಬ- ಒಂದು ಗ್ರೋತ್ಗೆ ಮತ್ತು ಅದರ ಗರ್ಭ ಪೋಷಣೆಗೆ, ಇದೆಲ್ಲವನ್ನು ಗಮನದಲ್ಲಿಟ್ಕೊಂಡು ನಾವು ಫೀಡ್ ಮಾಡಿರ್ತೇವೆ. ಸರ್ವೇ ಸಾಮಾನ್ಯವಾಗಿ ಕುರಿ ಮತ್ತು ಮೇಕೆಗೆ ಈ ಫೀಡ್ ಕೊಡುವಾಗ ನೆನೆಸಿ ಕೊಡ್ತಾರೆ ರೈತರು. ಅದು ಮಾಡ್ತಕ್ಕಂಥ ಭಾಳ ದೊಡ್ಡ ಮಿಸ್ಟೇಕ್ ಇದು. ಈ ಫೀಡು ಅಥವಾ ಪುಡಿನೇ ಆಗಲಿ ಅಥವಾ ಪೆಲ್ಲೆಟ್ಟೇ ಆಗಲಿ, ನೀವು ದಯವಿಟ್ಟು ನೆನೆಸಿ ಕೊಡಬೇಡಿ ಅಥವಾ ನೀರನ್ನು ಬೆರೆಸಿ ಕೊಡಬೇಡಿ. ನೀರು ಅಟ್ರ್ಯಾಕ್ಟ್ ಆಗಿದ ತಕ್ಷಣವೇ ಇದರಲ್ಲಿ ಫಂಗಸ್, ಮೋಲ್ಡ್ ಅಂತ ಹೇಳ್ತೀವಿ, ಅಫ್ಲೋಟಾಕ್ಸಿನ್ ಬೆಳೆಯಕ್ಕೆ ಶುರು ಮಾಡ್ತದೆ. ಇದನ್ನು ಒಣಗಿದ್ದ ರೂಪದಲ್ಲೇ, ಈ ಥರ ಪೌಡರ್ ರೂಪದಲ್ಲೇ ಕೊಡಿ. ನಾವು ಇದರಲ್ಲಿ ಆಯಿಲ್ ಕೂಡ ಹಾಕಿರ್ತೀವಿ, ಡಸ್ಟು ಅಷ್ಟೊಂದು ಬರೋದಿಲ್ಲ. ಇದನ್ನು ಹಾಗಾಗೆ ಕೊಡಬೇಕು. ಮತ್ತು ಇದನ್ನು ತಿಂದು ಅದಕ್ಕೆ ಬೇಕಾದಷ್ಟು ಹೇರಳವಾಗಿ ನೀರು ಕುಡೀಲಿ. ಇದಕ್ಕೆ ನೀರು ಬೆರೆಸಿ ಕೊಡೋದು ಮತ್ತು ನೀರು ಬೆರೆಸಿ ಅದನ್ನು ನೆನೆಸಿ ಇಡೋದು ಒಂದು ರೀತಿ ಸಮಸ್ಯೆ ನಾವೇ ಆಹ್ವಾನ ಮಾಡ್ದಂಗೆ ಆಗ್ತದೆ. ವೈಜ್ಞಾನಿಕ ಸಲಹೆ ತಗೊಂಡು ಮತ್ತು ಅತ್ಯುತ್ತಮವಾದ ರ- ಕಚ್ಚಾ ಪದಾರ್ಥಗಳನ್ನ ಬಳಸಿ ಮಾಡಿರೋದ್ರಿಂದ ಇದರ ಫೀಡ್ಬ್ಯಾಕು ನಮಗೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಈಗ ಬ್ರಾಯ್ಲರ್ನಲ್ಲಿ ನಾವು ಕೊಡ್ತಾ ಇರೋ ಫೀಡ್ ಫೀಡು ಈಗ ಮೂವತ್ತ್ನಾಲ್ಕು ಮೂವತ್ತೈದು ದಿನದಲ್ಲಿ ಕೇವಲ ಒನ್ ಪಾಯಿಂಟ್ ಫೋರ್, ಅದು ಒಂದು ಕೆ ಜಿ ನಾಲ್ನೂರು ಗ್ರಾಮು ಅಥವಾ ಒಂದು ಕೆ ಜಿ ಐನೂರು ಗ್ರಾಮ್ ತಿಂದು ಒಂದು ಕೆ ಜಿ ಬಾಡಿ ವೆಯ್ಟು ಬ್ರಾಯ್ಲರ್ಸ್ನಲ್ಲಿ ಬರ್ತಾ ಇದೆ. ನಮ್ಮಲ್ಲಿ ಒಂದು ಕೋಳಿ ಸುಮಾರು ನಲವತ್ತ ಎಂಟರಿಂದ ಐವತ್ತು ಕೆ ಜಿ ಅದರ ಜೀವಿತಾವಧಿಯಲ್ಲಿ, ಅಂದರೆ ಎಪ್ಪತ್ತು ವಾರದಲ್ಲಿ ಇದನ್ನು ತಿಂದು ಇನ್ನೂರ ಮೂವತ್ತು ಮೊಟ್ಟೆ ಒಟ್ಟು ಒಟ್ಟು ಮೊಟ್ಟೆ ಕೊಡ್ತದೆ. ಅದರಲ್ಲಿ ನಮಗೆ ನೂರ ಎಂಬತ್ತೈದಕ್ಕಿಂತಲೂ ಹೆಚ್ಚು ಮರಿಯಾಗಂಥ ಮೊಟ್ಟೆ ಕೊಡ್ತಾ ಇದೆ. ಹಾಗಾಗಿ ನಮಗೆ ಅತ್ಯಂತ ಹೆಚ್ಚಿನ ಇಳುವರಿ ಈ ಅತ್ಯುತ್ತಮವಾದ ಫೀಡ್ ಮಾಡೋದ್ರಿಂದ ಬರ್ತಾ ಇದೆ. ಹಾಗೆ ನಾವು ಶೀಪ್ ಅಂಡ್ ಗೋಟ್ ಫೀಡ್ ಕೊಡ್ತಾ ಇರೋದ್ರಲ್ಲೂ ಅಷ್ಟೇ, ಈಗ ನಾವು ಪ್ರತಿ ವಾರದಲ್ಲೂ ಕೂಡ ಶೀಪ್ ಅಂಡ್ ಗೋಟ್ ಮರಿಗಳಲ್ಲಿ ನಾವು ಬಾಡಿ ವೆಯ್ಟ್ ತಗೊಂತಿದ್ವಿ. ನಾವು ಇಂತಿಷ್ಟೇ ನಿರ್ದಿಷ್ಟವಾಗಿ ಈ ವಾರದಲ್ಲಿ ಈ ಒಂದು ಕುರಿ ಮರಿ ಇಷ್ಟು ಬಾಡಿ ವೆಯ್ಟ್ ಬರಬೇಕು ಅಂದರೆ ಅಷ್ಟು ಬಂದಿರ್ತದೆ. ಮತ್ತು ಗೋಟು ಕೂಡ ಅಷ್ಟೇ, ಪ್ರತಿ ವಾರದಲ್ಲೂ ಇಷ್ಟಿಷ್ಟು ಬರಬೇಕು, ಒಂದು ತಿಂಗಳಲ್ಲಿ ಇಷ್ಟು ಬರಬೇಕು ಅಂತಂತಂದರೆ ಅದಕ್ಕೆ ಪೂರಕವಾದ ಪೋಷಕಾಂಶಗಳು ಅಗತ್ಯವಾಗಿ ಎಷ್ಟು ಕೊಡಬೇಕೋ ಅಷ್ಟನ್ನ ಒಂದು ಉತ್ಕೃಷ್ಟವಾದ ಫೀಡ್ ರೂಪದಲ್ಲಿ ಕೊಟ್ಟರೆ ಮಾತ್ರ, ಅಂದರೆ ನಾನು ಹೇಳಿದಂತೆ carbohydrate, protein, minerals, amino acids, vitamins ಇದೆಲ್ಲವೂ ಒಳಗೊಂಡಂಥ ಬ್ಯಾಲೆನ್ಸ್ಡ್ ಫೀಡ್ ಕೊಟ್ಟಾಗ ಈಗ ಅದನ್ನು ನಾವು ರಿಸಲ್ಟ್ ನಾವು ನಮ್ಮ ಫಾರ್ಮ್ಗಳಲ್ಲೇ ನೋಡ್ತಾ ಇದ್ದೀವಿ. ರೈತರಿಂದ ಕೂಡ ಅತ್ಯುತ್ತಮವಾದ ಫೀಡ್ಬ್ಯಾಕ್ ಬರ್ತಾ ಇದೆ. ನಾವು ಏಜಿಗೆ ತಕ್ಕ ಹಾಗೆ ಅಂದರೆ ಪ್ರಾರಂಭದಿಂದ ಹತ್ತು ಗ್ರಾಮು, ಹದಿನೈದು ಗ್ರಾಮು ಹದಿನೈದು ದಿನಕ್ಕೆ ಪ್ರಾರಂಭ ಮಾಡಿ ಅದು ಒಂದು ಅಡಲ್ಟ್ ಸ್ಟೇಜ್ನಲ್ಲಿ ಮುನ್ನೂರೈವತ್ತು ಗ್ರಾಮ್ ಕೊಡ್ತೀವಿ. ಅದನ್ನು ನಾವು ಮರಿಗಳು ಕೊಡೋಂಥದ್ದನ್ನ ಕ್ರೀಪರ್ ಫೀಡ್ ಅಂದರೆ ರಿಚ್ ಪ್ರೋಟೀನ್ ಫೀಡ್ ಅಂತ ಹೇಳ್ತೀವಿ. ಮತ್ತು ಗ್ರೋಯಿಂಗ್ ಸ್ಟೇಜ್ನಲ್ಲಿ ಹದಿನಾರು ಹದಿನೇಳು ಪರ್ಸೆಂಟ್ ಫೀಡ್ ಕೊಡ್ತೀವಿ. ನಾವು ನೂರು ನೂರೈವತ್ತು ಗ್ರಾಮನ್ನು ರೆಕಮೆಂಡ್ ಮಾಡ್ತೀವಿ. ಈ ಅಡಲ್ಟ್ ಗೋಟ್ ಅಂತಂದರೆ ಬ್ರೀಡಿಂಗ್ ಇದರಲ್ಲಿ ಉಪಯೋಗಿಸುತ್ತಾ ಒಂದು ಎಪ್ಪತ್ತು ಕೆ ಜಿ ತೂಕ ಬರೋಂಥ ಹೆಣ್ಣು ಮತ್ತು ಗಂಡು ಮೇಕೆಗಳಿಗೆ ಮತ್ತು ಕುರಿಗಳಿಗೆ ಸುಮಾರು ಮುನ್ನೂರ ಐವತ್ತು ಗ್ರಾಮ್ ಫೀಡನ್ನು ನಾವು ರೆಕಮೆಂಡ್ ಮಾಡ್ತೀವಿ. ಆ ಫೀಡ್ನಲ್ಲಿ ನಾವು ಹದಿನಾರರಿಂದ ಹತ್ತೊಂಬತ್ತರಿಂದ ಇಪ್ಪತ್ತು ಪರ್ಸೆಂಟ್ ಪ್ರೋಟೀನ್ ಮೇಂಟೈನ್ ಮಾಡೋದ್ರಿಂದ ಮಾಡೋದ್ರಿಂದ ಒಂದು ಅನಿಮಲ್ಗೆ ಕನಿಷ್ಠ ಒಂದು ಕೆ ಜಿಗೆ ಮಿನಿಮಮ್ ಒಂದೂವರೆ ಗ್ರಾಮು ಅಥವಾ ಒಂದು ಮುಕ್ಕಾಲು ಗ್ರಾಮ್ ಪ್ರೋಟೀನ್ ಸಿಗ್ತದೆ. ಅಂದ್ರೆ ಒಂದು ಅನಿಮಲ್ಗೆ ನೂರ ಐದರಿಂದ ನೂರ ಆರು ಗ್ರಾಮ್ ಪ್ರೋಟೀನ್ ಸಿಗ್ತದೆ. ಮತ್ತೆ ಎರಡು ಸಾವಿರದ ಮುನ್ನೂರು ಕಿಲೋ ಕ್ಯಾಲರಿ ಎನರ್ಜಿ, ಮತ್ತೆ ಇದಕ್ಕೆ ಬೇಕಾದಂಥ ಪೂರಕವಾದ ಎಲ್ಲ ಮ್ಯಾಕ್ರೋ ಮತ್ತೆ ಮೈಕ್ರೋ ಮಿನರಲ್ಸ್ ಸಿಗುತ್ತೆ. ಇದರ ಜೊತೆಗೆ ನಾವು ಫೀಡ್ನಲ್ಲಿ ಸಂಪೂರ್ಣವಾಗಿ ಮಿನರಲ್ಸ್ ಆಡ್ ಮಾಡದೇ ಇರೋದ್ರಿಂದ ನಮ್ಮ ಫೀಡ್ ಮುನ್ನೂರೈವತ್ತು ಗ್ರಾಮ್ ಕೊಟ್ಟಿದ್ದಾದ್ಮೇಲೆ ನಾವು ಮಿನ್ ಅಂಡ್ ಮೋರ್ ಅಂತ ಈ ಚಿಲೇಟೆಡ್ ಮಿನರಲ್ಸ್ ಅನ್ನು ನಾವು ಹತ್ತು ಗ್ರಾಮ್ ಅದರ ಜೊತೆಗೆ ಮಿಕ್ಸ್ ಮಾಡಿ ಕೊಡೋದ್ರಿಂದ ಕಂಪ್ಲೀಟ್ ಒಂದು ಮಿನರಲ್ ಇಂಬ್ಯಾಲೆನ್ಸ್ ಅನ್ನೋದು ಇಲ್ಲದೆ ಅತ್ಯುತ್ತಮವಾದ ತಳಿ, ಅಂದ್ರೆ ಒಂದು ಗೋಟ್ ಗೋಟ್ ಅಂತ ಹೇಳ್ತೀವಿ, ಅದನ್ನು ನಾವು ಬ್ರೀಡಿಂಗ್ಗೆ ಅದರ ಸೆಮೆನ್ ಕ್ವಾಲಿಟಿ ಚೆನ್ನಾಗಿರಬೇಕು. ಈಗ ನಮ್ಮಲ್ಲೇ ಈಗ ನಾವು ಈ ಫೀಡು ಮತ್ತೆ ಈ ಮಿನರಲ್ಸ್ ಕೊಟ್ಟು ಆದ್ಮೇಲೆ ನಿಮಗೆ ಹೇಳ್ಬೇಕು ಅಂತಂತಂದ್ರೆ, ನಾವು ವೀನಿಂಗ್ ಮಾಡಿದ ನಂತರ ಮತ್ತೆ ಆ ತಾಯಿ ಕುರಿ ಅಥವಾ ತಾಯಿ ಮೇಕೆ ಒಂದು ವಾರದಲ್ಲಿ ಈಸ್ಟ್ರಸ್ ಬರ್ತಾ ಇದೆ. ಮತ್ತೆ ಹೀಟ್ ಬಂದಿತ್ತ ನಂತರ ಕ್ರಾಸ್ ಮಾಡಿದ್ದಾದ್ಮೇಲೆ ಇದುವರೆಗೂ ಇನ್ನೊಂದು ಸಾರಿ ಹೀಟ್ ಬಂದೇ ಇಲ್ಲ. ಅಂದ್ರೆ ಅದರ ಬ್ರೀಡಿಂಗ್ ಪೊಟೆನ್ಷಿಯಾಲಿಟಿ ನಮ್ಗೆ ಗೊತ್ತಾಗ್ತದೆ. ಇದಕ್ಕೆ ಪೂರಕವಾದ ನ್ಯೂಟ್ರಿಷನ್ ಎಷ್ಟು ಮುಖ್ಯ ಅನ್ನೋದು ಕೂಡ ಇದರ ಮುಖಾಂತರ ಗೊತ್ತಾಗ್ತದೆ. ಅದು ಉತ್ಕೃಷ್ಟವಾದ ತಳಿ ಗುಣಗಳನ್ನ ನಾವು ಪಡಿಬೇಕು ಅಂತಂದ್ರೆ, ಹೆಚ್ಚಿನ ಬೆಳವಣಿಗೆ ಕಾಣಬೇಕು ಅಂದ್ರೆ, ಮತ್ತೆ ರಿಪೀಟೆಡ್ ಹೀಟ್ ಬರಬಾರ್ದು ಅಂತಂತಂದ್ರೆ, ಮತ್ತೆ ಅದರ ಗರ್ಭಾವಧಿ ಸಮಯದಲ್ಲಿ ಅದು ಚೆನ್ನಾಗಿ ಮರಿ ಸಾಕ್ಬೇಕು ಅಂತಂತಂದ್ರೆ, ಮತ್ತೆ ಗಂಡು ತನ್ನ ಸಂತಾನ ಶಕ್ತಿಯನ್ನು ಕಾಪಾಡ್ಕೋಬೇಕು ಅಂತಂತಂದ್ರೆ ಅದಕ್ಕೆ ಅಗತ್ಯವಾಗಿ ಪ್ರತಿದಿನ ಬೇಕಾದ ಒಂದು ಕೆ ಜಿಗೆ ಒಂದು ಒಂದೂವರೆ ಗ್ರಾಮ್ ಪ್ರೋಟೀನ್ ಅಂತ ಹೇಳ್ತೀವಿ, ಮತ್ತೆ ಅಷ್ಟಿಗೆ ಎನರ್ಜಿ ಅಂತ ಹೇಳ್ತೀವಿ, ಮತ್ತೆ ಮಿನರಲ್ಸ್. ಇವತ್ತು ಇಡೀ ಜಗತ್ತು ಇವತ್ತು ಮಿನರಲ್ ಥೆರಪಿ ಬಗ್ಗೆ ಮಾತಾಡ್ತಾ ಇದೆ.
ಮೋಸ್ಟ್ ಆಫ್ the animals ಈ ಮಿನರಲ್ ಇಂಬ್ಯಾಲೆನ್ಸ್ನಲ್ಲೇ ಅಸಂತುಲಿತವಾಗಿವೆ. ಇದು ಅದಕ್ಕಾಗಿ ಈ ಬ್ಯಾಲೆನ್ಸ್ಡ್ ಫೀಡ್ ಬಹಳ ಮುಖ್ಯವಾಗಿ ಪಾತ್ರ ವಹಿಸ್ತದೆ. ನಮ್ಮ ಕುರಿಗಳಲ್ಲಿ ನಾವು ಆ, ಮೊದಲು ನನ್ನ ಮಗ ಸ- ಸ- ಸಹಜವಾಗಿ ನೆಗ್ಲೆಕ್ಟ್ ಮಾಡ್ತಿದ್ದ. ನಾನು ಹೆಚ್ಚಿಗೆ ನಾನು ಬೇಲಿ ಮೆಂತ್ಯ ಕೊಡ್ತೀನಿ, ಅಜೋಲಾ ಕೊಡ್ತಾ ಇದ್ದೀನಿ, ಹಂಗಾಗಿ ಬ್ಯಾಲೆನ್ಸ್ಡ್ ಫೀಡ್ ಆದ್ಮೇಲೆ, ಬಟ್ ಬ್ಯಾಲೆನ್ಸ್ಡ್ ಫೀಡ್ ಕೊಟ್ಟಿದ್ದಾದ್ಮೇಲೆ ಅದರ ರೀತಿ ರಿವಾಜುಗಳೇ ಬದಲಾಗೋದು. ಅಂದರೆ ಈಸ್ಟಸ್ ಬರೋದಾಗಲಿ ಅಥವಾ ಕನ್ಸೀವ್ ಆಗೋದಾದ್ರಾಗಲಿ ಅಥವಾ ಮರಿ ಬಂದಾಗ ಅದರ ತೂಕ ಮೊದಲೆಲ್ಲಾನು ಒಂದು ಮೂರು ಕೆ ಜಿ ಇನ್ನೂರು, ಮೂರು ಕೆ ಜಿ ಇನ್ನೂರು ಗ್ರಾಮ್ ಇದ್ದಿದ್ದು ನಾಲ್ಕು ಕೆ ಜಿ ಮುನ್ನೂರೈವತ್ತು ಗ್ರಾಮು ಒಂದೊಂದು ಮರಿ. ಟ್ವಿನ್ಸ್ ಬಂದಾಗಲೂ ಕೂಡ ಒಂದು ಮರಿ ನಾಲ್ಕು ಕೆ ಜಿ ಇನ್ನೂರು ಗ್ರಾಮು, ಇನ್ನೊಂದು ಮರಿ ನಾಲ್ಕು ಕೆ ಜಿ ಮುನ್ನೂರೈವತ್ತು ಗ್ರಾಮು ಈ ಥರ ಬರ್ತಾ ಇದೆ. ಅಂದರೆ ಇದು ಏನು ಹೇಳ್ತದೆ ಅಂತಂತಂತಂದರೆ ಪೌಷ್ಟಿಕಾಹಾರದ ಮಹತ್ವನ ಇದು ಸಾರಿ ಹೇಳ್ತದೆ. ಹಾಗಾಗಿ ನಾವು ಆ, ಕುರಿ ಆಗಲಿ, ಮೇಕೆ ಆಗಲಿ, ಹಸು ಆಗಲಿ, ನಾವು ಪೆಲೆಟ್ ಫೀಡ್ ಕೊಡ್ತೀವಾ ಅಥವಾ ಮ್ಯಾಶ್ ಕೊಡ್ತೀವಾ ಅನ್ನೋದು ಮುಖ್ಯ ಅಲ್ಲ. ಅದರಲ್ಲಿ ಅತ್ಯುತ್ತಮವಾದ ಬ್ಯಾಲೆನ್ಸ್ಡ್ ಕಾಂಪೋನೆಂಟ್ಸ್ ಇದೆಯಾ ಅನ್ನೋದನ್ನು ತುಂಬ ಗಮನ ಕೊಡಬೇಕು. ಬ್ಯಾಲೆನ್ಸ್ಡ್ ಫೀಡು ಬಹಳ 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 ಮುಖ್ಯ. ಅದು ಕೋಳಿ ಆಗಲಿ, ಹಸುಗಳಾಗಲಿ ಅಥವಾ ಕುರಿಗಳಾಗಲಿ ಅಥವಾ ಮೇಕೆಗಳಾಗಲಿ. ಈ ಜೋಳದ ಮಹತ್ವ ಏನು ಅಂತಂತಂದರೆ ಇದರಲ್ಲಿ ಕೂಡ ಒಂಬತ್ತುವರೆಯಿಂದ ಹತ್ತುವರೆ ಪರ್ಸೆಂಟ್ ಪ್ರೋಟೀನ್ ಇರ್ತದೆ. ಇದನ್ನು ಎನರ್ಜಿ ಸೋರ್ಸ್ ಆಗಿ, ಮೇಜರ್ ಎನರ್ಜಿ ಸೋರ್ಸ್ ಆಗಿ ಬಳಸ್ತೀವಿ. ಇನ್ನು ಉಳಿದಂತೆ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಪರ್ಸೆಂಟ್ ಸೋಯಾ, ಇದು ರಿಚ್ ಪ್ರೋಟೀನ್ ಸೋರ್ಸ್. ಇದರಲ್ಲಿ ನಲವತ್ತಾರು ಪರ್ಸೆಂಟು ಇದು ಏನು ಪ್ರೋಟೀನ್ ಇರ್ತದೆ. ಅದು ಇದರಲ್ಲಿ ಬಯೋಅವೈಲಬಲ್ ಪ್ರೋಟೀನ್ ಕೂಡ ಜಾಸ್ತಿ, ಆ, ಉತ್ಕೃಷ್ಟವಾದ ಅಮೈನೋ ಆಮ್ಲಗಳಿರ್ತದೆ. ಮತ್ತು ಇದರ ಜೊತೆಗೆ ಈಗ ಒಳಗಡೆ ನಾನು ತೋರಿಸ್ತೀವಿ ಅದಕ್ಕೆ ಬೇಕಾದಂಥ ಮಿನರಲ್ ಮಿಕ್ಸ್ಚರು. ಇದು ಮಿನರಲ್ ಮಿಕ್ಸ್ಚರು, ಇದು ಮಿನ್ ಅಂಡ್ ಇದು ಆರ್ಕಿಡ್ ವೆಟ್ ಫಾರ್ಮ್, ಅದು ಮಿನ್ ಅಂಡ್ ಮೋರ್ ಅಂತ ಹೇಳ್ತೀವಿ. ಇದರಲ್ಲಿ ನೋಡಿ ಸರ್, ಇದರಲ್ಲಿ ಡೈಕ್ಯಾಲ್ಸಿಯಂ ಫಾಸ್ಫೇಟು ಒಂದು ಕಿಲೋನಲ್ಲಿ ಐನೂರು ಗ್ರಾಮ್ ಇರ್ತದೆ. ಕ್ಯಾಲ್ಸಿಯಂ ಕಾರ್ಬೋನೇಟು ಕ್ಯಾಲ್ಸಿಯಂಗೋಸ್ಕರ ನೂರೈವತ್ತು ಗ್ರಾಮು, ಜಿಂಕ್ ಇಪ್ಪತ್ತೈದು ಗ್ರಾಮು, ಫೆರಸ್ ನೂರೈವತ್ತು ಗ್ರಾಮು. ಇದೆಲ್ಲ ಚಿಲೇಟೆಡ್, ಗ್ಲೈಸಿನ್ ಚಿಲೇಟೆಡ್ ಅಂತ ಹೇಳ್ತೀವಿ. ಚಿಲೇಷನ್ನಲ್ಲೇ ಮೂರು ಥರ, ಇ ಡಿ ಟಿ ಎ ಚಿಲೇಷನ್ನು, ಪ್ರೋಪಿಯನಿಕ್ ಚಿಲೇಷನ್ನು ಮತ್ತು ಗ್ಲೈಸಿನ್ ಚಿಲೇಷನ್ ಅಂತ. ಗ್ಲೈಸಿನ್ ಚಿಲೇಷನ್ ಅದ್ರ ಭಾಳ ಮು- ಮುಖ್ಯವಾದ ಪಾತ್ರ ವಹಿಸ್ತದೆ. ಮತ್ತು ಈ ಚಿಲೇಷನ್ಗೂ ಕೂಡ ಯಾವ ಥರದ ರಾ ಮೆಟೀರಿಯಲ್ ಅಂದರೆ ಕಚ್ಚಾ ಪದಾರ್ಥಗಳನ್ನ ತಂದಿರ್ತೀವಿ ನಾವು. ಜಿಂಕ್ ಆಕ್ಸೈಡನ್ನು ಫೆರಸ್ ಆಕ್ಸೈಡ್ ಈ ಆಕ್ಸೈಡ್ ರೂಪದಲ್ಲಿರೋದನ್ನು ತಂದಿರೋದ್ರಿಂದ ನಮಗೆ ಬಯೋಅವೈಲಬಿಲಿಟಿ ಜಾಸ್ತಿ ಇರ್ತಕ್ಕಂಥದ್ದನ್ನು ಸಿಗ್ತದೆ. ಈ ಚಿಲೇಷನ್ ಹಾಕೋದ್ರಿಂದ ನೂರಕ್ಕೂ ನೂರು ಅಂದರೆ ನಾವು ರುಮೆನ್ ಪಾಸ್ ಆಗೋದ್ರೊಳಗಡೆ, ಬಾಯಿಂದ ರುಮೆನ್ ಪಾಸ್ ಆಗೋದ್ರೊಳಗಡೆ, ಇಂಟೆಸ್ಟೈನ್ಗೆ ಬರೋದ್ರೊಳಗಡೆ ನೂರಕ್ಕೂ ನೂರು ಅಬ್ಸಾರ್ಪ್ಷನ್ ಆಗಿರ್ತದೆ. ಈ ಥರದ rich manganese, copper, potassium iodide, selenium, cobalt, methionine, vitamin premix ಸಂಪೂರ್ಣವಾಗಿ ಒಂದು ಕುರಿಗೆ ನಾವು ನಮ್ಮ ಫೀಡ್ ಕೊಟ್ಟು ಇದನ್ನು ಹತ್ತು ಗ್ರಾಮ್ ಕೊಟ್ಟರೆ ಸಂಪೂರ್ಣವಾಗಿ ಅದಕ್ಕೇನೇನು ಎನರ್ಜಿ, ಪ್ರೋಟೀನ್ ಮತ್ತು ಫ್ಯಾಟ್ ಮತ್ತು ಬೇಕಾದಂಥ ಆ, ರಂಜಕ, ಕ್ಯಾಲ್ಶಿಯಂ ಮತ್ತು ಮೈಕ್ರೋ ಮಿನರಲ್ಸ್ ಮತ್ತು ವಿಟಮಿನ್ ಪ್ರಿಮಿಕ್ಸ್, ವಿಟಮಿನ್ ಡೆಫಿಷಿಯನ್ಸೀಸು, ಅಮೈನೋ ಆಸಿಡ್ಗಳು ಮತ್ತು ಇದಕ್ಕೆ ಬೇಕಾದಂಥ ಗರ್ಭ ಪೋಷಣೆಗೆ ಬೇಕಾದಂಥ ಸೆಲಿನಿಯಮ್ ಮತ್ತು ಕೊಬಾಲ್ಟ್. ಕೊಬಾಲ್ಟು ಬಹಳ ಮುಖ್ಯವಾದ್ದು.
ಇದು ಬಿ ಟ್ವೆಲ್ವ್ನ ಉತ್ಪಾದನೆ ಮಾಡಬೇಕಾದ್ರೆ ಅದರ ಪ್ರಿಕರ್ಸರ್, ಇದೆಲ್ಲವೂ ಕೂಡ ರಿಚ್ ಆಗಿ ನಾವು ಕೊಡ್ತಾ ಇರೋದ್ರಿಂದ ಇದು ಬಹಳ ಅತ್ಯುತ್ತಮವಾದ ಪದಾರ್ಥ ಅಂತ ಸರ್. ಇದನ್ನು ನಾವು ಡಬಲ್ ಶಾಫ್ಟ್ ಪ್ರಿಮಿಕ್ಸ್ ಬ್ಲೆಂಡರ್ ಅಂತ ಹೇಳ್ತೀವಿ, ಬ್ಲೆಂಡರ್ ಅಂತ ಹೇಳ್ತೀವಿ. ಅಂದರೆ ಈಗ ನಾವು ವಿಟಮಿನ್ ಪ್ರಿಮಿಕ್ಸನ್ನು ನಾವು ಒಂದು ಕೆ ಜಿ ಒಂದು ಟನ್ಗೆ ಹಾಕ್ತೀವಿ, ಮಿಥಿಯೋನೈನ್ನ ಎರಡು ಕೆ ಜಿ ಒಂದು ಟನ್ಗೆ ಹಾಕ್ತೀವಿ, ಮತ್ತು ಮಿನರಲ್ ಮಿಕ್ಸ್ಚರ್ನ ಎರಡು ಕೆ ಜಿ ಹಾಕ್ತೀವಿ. ಮತ್ತು ಈ ಥರದ ಸಣ್ಣ ಸಣ್ಣದನ್ನು ನಾವು ನೇರವಾಗಿ ಫೀಡ್ಗೆ ಹಾಕಿದಾಗ ಅದು ಪ್ರತಿ ಗ್ರಾಮ್ ಗ್ರಾಮ್ಗೂ ಮಿಕ್ಸ್ ಆಗಿರೋದಿಲ್ಲ. ಅದಕ್ಕಿಂತಲೂ ಮುಂಚೆಯಾಗಿ ಒಂದು ಟನ್ನಿಗೆ ನಾವು ಏನೇನು ಕೊಡ್ತೀವಿ, ಈಗ ಡೈಕ್ಯಾಲ್ಸಿಯಂ ಫಾಸ್ಫೇಟ್ ಹದಿನಾಲ್ಕು ಕೆ ಜಿ ಇರ್ಬೋದು, ಕ್ಯಾಲ್ಸೈಟ್ ಹತ್ತು ಕೆ ಜಿ, ಸಾಲ್ಟು ಒಂದು ಮೂರು ಕೆ ಜಿ, ಮತ್ತು ವಿಟಮಿನ್ ಪ್ರಿಮಿಕ್ಸ್ ಒಂದು ಕೆ ಜಿ, ಮೆಥಿಯೋನೈನ್ ಎರಡು ಕೆ ಜಿ, ಲೈಸಿನ್ ಒಂದು ಕಾಲು ಕೆ ಜಿ, ಮತ್ತು ಸಿಸ್ಟೈನು ಮತ್ತು ಥ್ರಿಯೋನೈನು, ಮಿನರಲ್ ಮಿಕ್ಸ್ಚರು, ಇದೆಲ್ಲವನ್ನು ಇಲ್ಲಿ ಇಲ್ಲಿ ಒಂದು ಟನ್ಗಾಗಷ್ಟು ಬ್ಲೆಂಡ್ ಮಾಡಿ ಅದನ್ನು ತಗೊಂಡೋಗಿ ನಾವು ಫೀಡ್ ಮಿಕ್ಸರ್ನ ಹಾಕೋದ್ರಿಂದ ಒಂದು ಗ್ರಾಮ್ ಫೀಡ್ನಲ್ಲಿ ಇದೆಷ್ಟು ಮಿಕ್ಸ್ ಆಗಬೇಕೋ ಅಷ್ಟು ಸಂಪೂರ್ಣವಾಗಿರ್ತದೆ. ಅದರಿಂದ ಕೋಳಿ ಆಗಲಿ ಕುರಿ ಆಗಲಿ ಒಂದು ಸಾರಿ ಅದು ತನ್ನ ಪಾಲನ್ನು ಎತ್ತಿಕೊಂಡಾಗ ಅದಕ್ಕೆ ಅದರಲ್ಲಿ ಅಗತ್ಯವಾಗಿ ಬೇಕಾದಂಥ ಎಲ್ಲ ಪೋಷಕಾಂಶಗಳ ಅಗರ ಆಗಿರ್ತದೆ. ಸರ್, ಎರಡು ಸಾವಿರದ ಎಂಟರಲ್ಲಿ ನಾನು ಆರ್ಕಿಡ್ ವೆಟ್ ಫಾರ್ಮಾ ಅಂತ ಪ್ರಾರಂಭ ಮಾಡಿದೆ. ಪ್ರಾರಂಭದಲ್ಲಿ ನಾನು ಪೌಲ್ಟ್ರಿ ಮಾತ್ರ ಕೊಡ್ತಾ ಇದ್ದೆ. ಪೌಲ್ಟ್ರಿಗೆ ಸುಮಾರು ಇಪ್ಪತ್ತ ಮೂರು ಪ್ರಾಡಕ್ಟ್ಗಳನ್ನ ನಾವು ಲಿವರ್ ಟಾನಿಕ್ಕು ಮತ್ತು treatment product, toxin binder, acidifier, water acidifier, water sanitiser, disinfectant ಇದನ್ನೆಲ್ಲನೂ ಕೊಡ್ತಾ ಇದ್ದೆ. ಈಗ ನನ್ನ ಸೊಸೆ ಈ ಸಂಸ್ಥೆಯ ಹೊಣೆಗಾರಿಕೆಯನ್ನು ಹೊತ್ಕೊಂಡಿದ್ದಾರೆ. ಇವರು ಬಂದಿದ್ದ ತಕ್ಷಣವೇ ನಾನು ಶೀಪ್ ಅಂಡ್ ಗೋಟ್ಗೆ ಮಿನ್ ಅಂಡ್ ಮೋರ್ ಕೊಟ್ಟಾಗ ಅದರ ಒಂದು ಹೆಚ್ಚುಗಾರಿಕೆಯನ್ನು, ಅಂದರೆ ಆ ಪ್ರಾಡಕ್ಟ್ ಕೆಲಸ ಮಾಡೋದನ್ನು ನೋಡಿ ನಾನು ಹೆಚ್ಚು ಹೆಚ್ಚು ರೈತರಿಗೆ ನಾನು ತಲುಪಿಸ್ತೀನಿ ಅನ್ನೋ ಹೊಣೆಗಾರಿಕೆಯನ್ನು ತಗೊಂಡು ಇವತ್ತು ಆರ್ಕಿಡ್ ವೆಟ್ ಫಾರ್ಮಾ ಹೊಣೆಗಾರಿಕೆಯನ್ನು ನನ್ನ ಸೊಸೆ ತಗೊಂಡಿದ್ದಾರೆ. ಮೂಲಭೂತವಾಗಿ ಅವರು ಸಾಫ್ಟ್ವೇರ್ ಇಂಜಿನಿಯರ್. ಈ ಇದ್ರ ಬಗ್ಗೆ ಇವರು ಒಂಚೂರು ವಿವರ ಕೊಡ್ತಾರೆ. ಇವರ ಬಗ್ಗೆ.
ನಾನು ಆ್ಯಕ್ಚುಲಿ ಸಾಫ್ಟ್ವೇರ್ ಇಂಜಿನಿಯರು, ನಾನೇ ಒಂದು ಬಿಸ್ನೆಸ್ ಮಾಡಿಕೊಟ್ಟಿದ್ದಾರೆ, ಅದನ್ನು ಬೆಳೆಸ್ಕೊಂಡು ಬಿಸ್ನೆಸ್ ಅಂದರೆ ಇವಾಗ ಚೆನ್ನಾಗಿರುತ್ತೆ, ಇದ್ರ ಮೇಲೆ ಒಂದು ಸ್ವಲ್ಪ ಪ್ಯಾಷನ್ ಬೆಳೆದಿದೆ, ಅದಕ್ಕೆ ಈ ಬಿಸ್ನೆಸ್ ಮಾಡೋಣ ಅಂತ ನಾನು ಅಂದ್ಕೊಂಡೆ, ಇಬ್ಬರು ಅಂದ್ಕೊಂಡ್ವಿ. ಆಮೇಲೆ ಗೋಟು ಶಿಪ್ಗೆಲ್ಲ ಇಂಪ್ರೂವ್ ಆದದ್ದು, ಬ ಹೆಲ್ತ್ ಇಂಪ್ರೂವ್ ಆಗೋಕ್ಕೆ, ಮಿಲ್ಕ್ ಪ್ರೊಡಕ್ಷನ್ಗೆ ಎಲ್ಲ ಚೆನ್ನಾಗಿರುತ್ತೆ ಅಂತ ಇದನ್ನು ಪ್ರಿಮಿಕ್ಸ್ ಥರ ಮಾಡಿದ್ವಿ, ಮಿನ್ ಅಂಡ್ ಮೋರ್ ಅಂತ. ಚೆನ್ನಾಗಿದೆ ಈ ಪ್ರಾಡಕ್ಟ್.
ಒಂದು ಬ್ಯಾಚ್ ಮೆಡಿಸಿನ್ ಮಾಡಿಸ್ಬೇಕು ಅಂತಂದರೆ ಡಿ ಸಿ ಪಿ ಎಂಬತ್ತೈದು K G, D L M eight point five K G, lysine half K G, ಮತ್ತು vitamins seven point seven K G, toxin binder seven K G, mineral mixture seven K G, salt twenty one K G, soda seven K G. ಅಂದರೆ ಒಂದು ಬ್ಯಾಚ್ ಅಂದರೆ ಏಳು ಟನ್ ಫೀಡ್ಗೆ ನಾವು ಇಷ್ಟು ಮೆಟೀರಿಯಲ್ನ ಹಾಕಿ ಮಿಕ್ಸರಲ್ಲಿ ಹಾಕಿ ತೆಗೆದು ಅದನ್ನು ಏಳು ಟನ್ಗೆ ಡಿವೈಡ್ ಮಾಡಿ ಒಂದೊಂದು ಟನ್ಗೆ ಒಂದೊಂದು ಬ್ಯಾಚು ಹಾಕಿ ತಯಾರು ಮಾಡ್ತೀವಿ.